ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ ನಿಜವಾಗ್ಲೂ Dead ಆಗುತ್ತಾ? ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್, ಸೊ ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ವಿಡಿಯೋಸ್ಗಳನ್ನು ಹಾಕ್ತಾ ಬರ್ತಾ ಇರ್ತೀವಿ, ಬಟ್ ವ್ಯೂಸ್ ಬರ್ತಾ ಇರಲ್ಲ. ಸೊ ಅದರಿಂದಾಗಿ ನಮ್ಮ ಚಾನಲ್ ಏನಾದರೂ Dead ಆಗಿರುತ್ತಾ? ಸೊ Dead ಆದಮೇಲೆ ನಮ್ಮ ಆ ಚಾನಲ್ನ ಏನು ಮಾಡಬೇಕು? ಅದೇ ಚಾನಲಲ್ಲಿ ಕಂಟಿನ್ಯೂ ಮಾಡಬೇಕಾ, ಇಲ್ಲ ಹೊಸ ಚಾನಲನ್ನು ಕ್ರಿಯೇಟ್ ಮಾಡಬೇಕಾ ಅನ್ನೋದು ಕೆಲವೊಂದು ತುಂಬ ಒಂದು ಕ್ವಶನ್ಸ್ಗಳು ನಮ್ಮ ಮೈಂಡಲ್ಲಿ ಬರುತ್ತೆ. ಸೊ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗಳು ಏನಿರ್ತಾರಲ್ಲ, ಸೊ ನಾನು ಕೂಡ ಸೇರಿ, ಸೊ ಯೂಟ್ಯೂಬನ್ನು ಕ್ರಿಯೇಟ್ ಮಾಡಿಕೊಂಡು ಚಾನಲ್ನ ಕ್ರಿಯೇಟ್ ಮಾಡ್ಕೋತಾರೆ, ವೀಡಿಯೋಸ್ಗಳನ್ನು ಹಾಕೊಳ್ತಾ ಬರ್ತಾರೆ. ಬಟ್ ಏನಪ್ಪ ಅಂದರೆ ಚಾನಲ್ಗೆ ವೀಡಿಯೋಸ್ಗಳಿಗೆ ವ್ಯೂಸೇ ಬರ್ತಾರಲ್ಲ. ಸೊ ಆವಾಗ ನಮ್ಮ ಮೈಂಡಲ್ಲಿ ಏನು ಬರುತ್ತೆ, ನಮ್ಮ ಚಾನಲ್ Dead ಆಗಿದೆ, ಸೊ ಬೇರೆ ಬೇರೆ ಯೂಟ್ಯೂಬ್ ವೀಡಿಯೋಸ್ಗಳನ್ನು ನೋಡ್ತೀವಿ, ಸೊ ವ್ಯೂಸ್ ಬರ್ತಾ ಇಲ್ಲ, ಏನು ಮಾಡಬೇಕು ಅಂತ. ಸೊ ಆವಾಗ ತುಂಬ ಒಂದು ಯೂಟ್ಯೂಬರ್ಸ್ಗಳು ಏನು ಮಾಡ್ತಾರಪ್ಪ ಅಂತಂದರೆ, ಚಾನಲ್ ನಿಮ್ಮ ಚಾನಲ್ Dead ಆಗಿರುತ್ತೆ, ನೀವು ಹೊಸ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಆವಾಗ ನಮಗೆ ಬೇಜಾರಾಗ್ಬಿಡುತ್ತೆ. ಸೊ ಇಷ್ಟು ದಿವಸದಿಂದ ವೀಡಿಯೋಸ್ ಮಾಡ್ಕೊಂಡು ಬರ್ತಾ ಇರ್ತೀವಿ, ಬಟ್ ನಮ್ಮ ಚಾನಲ್ ಗ್ರೋ ಆಗಲಿಲ್ಲ. ಸೊ ಇವಾಗ ಇವ್ರು ಹೇಳ್ತಿದ್ದಾರೆ ಬೇರೆ ಒಂದು ಚಾನಲನ್ನು ಕ್ರಿಯೇಟ್ ಮಾಡಿ ಅಂತ. ಸೊ ಹಾಗಂತಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ Dead ಆಗುತ್ತಾ, ನಿಜವಾಗ್ಲೂ Dead ಆಗುತ್ತಾ? ಸೊ ಅದಕ್ಕೆ ಆನ್ಸರ್ ಇಲ್ಲ. ಸೊ ಯಾವುದೇ ಕಾರಣಕ್ಕೂ ನಮ್ಮ ಒಂದು ಚಾನಲ್ಸ್ಗಳು Dead ಆಗಲ್ಲ. ಸೊ ಇವಾಗ ಏನಂತಂದ್ರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳನ್ನು ನೋಡಿ, ಸೊ ಅವರ ಒಂದು ವಿಡಿಯೋಸ್ಗಳನ್ನು ನೋಡಿ, ಅವರ ಒಂದು ವ್ಯೂಸ್ಗಳನ್ನು ನೋಡಿ, ಅವರ ಒಂದು ಸಬ್ಸ್ಕ್ರೈಬರ್ಸ್ಗಳನ್ನು ನೋಡಿ. ಸೊ ಮಿಲಿಯನ್ ಗಂಟ್ಲೆ ಸಬ್ಸ್ಕ್ರೈಬರ್ಸ್ ಇರುವಂಥ ವ್ಯೂಸ್ ಅಂದರೆ ಚಾನಲ್ಗಳ ವಿಡಿಯೋಸ್ಗಳ ವ್ಯೂಸನ್ನು ನೋಡಿ ಎಷ್ಟು ಬರ್ತಾ ಇರುತ್ತೆ, ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ. ಸೊ ಈ ರೀತಿ ಒಂದು ವ್ಯೂಸ್ಗಳು ಬರ್ತಾ ಇರುತ್ತೆ. ಸೊ ಆ ಮಿಲಿಯನ್ಸ್ ಗಂಟ್ಲೆ ವ್ಯೂಸ್ ಇರುವಂಥ ಒಂದು ಅಂದರೆ ಮಿಲಿಯನ್ ಗಂಟ್ಲೆ ಸಬ್ಸ್ಕ್ರೈಬರ್ಸ್ ಇರುವಂಥ ವಿಡಿಯೋಸ್ಗಳಿಗೇನೆ ಎರಡು ಲಕ್ಷ ಮೂರು ಲಕ್ಷ ವ್ಯೂಸ್ ಬರ್ತಾ ಇದೆ. ಹಾಗಾದ್ರೆ ಒಂದು ಚಾನಲ್ ಡೆಡ್ಡೇ ತಾನೆ. ಸೊ ಯಾಕಂದರೆ ಮಿಲಿಯನ್ ಗಂಟ್ಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಸೊ ಮಿಲಿಯನ್ ಗಂಟ್ಲೆ ವ್ಯೂಸೇ ಬರಬೇಕು. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಿರುತ್ತೆ Dead ಆಗೋಕ್ಕೆ ಚಾನ್ಸ್ ಇಲ್ಲ. ಸೊ ಏನಾಗುತ್ತೆ ಅಂತಂದರೆ ಕೆಲವೊಂದು ವೀಡಿಯೋಸ್ಗಳ ಮೇಲೆ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳು ಜಾಸ್ತಿ ಆಗ್ತಾರೆ. ಸೊ ಇವಾಗ ಕೆಲವೊಂದು ವೀಡಿಯೋಸ್ಗಳನ್ನು ನಾವು ಹಾಕಿರ್ತೀವಿ, ಸೊ ಅದರಲ್ಲಿ ಆ ಒಂದು ವಿಡಿಯೋ ವೈರಲ್ ಆಗುತ್ತೆ. ಸೊ ಆ ವಿಡಿಯೋ ವೈರಲ್ ಆಗಿರೋದ್ರಿಂದ ಆ ವಿಡಿಯೋಗೆ ಇರುವಂಥ ಒಂದು ಆಡಿಯನ್ಸ್ ಏನಿರ್ತಾರೆ ಅದನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಮೇಲೆ ಆ ವಿಡಿಯೋಸ್ ರಿಲೇಟೆಡ್ ಟಾಪಿಕ್ಸ್ ಇದ್ದರೆ ಮಾತ್ರ ಆ ಒಂದು ಜನ ಏನಂತಾರೆ ನೆಕ್ಸ್ಟ್ ವೀಡಿಯೋಸ್ಗಳನ್ನು ನೋಡ್ತಾರೆ, ಇಲ್ಲ ಅಂತಂದರೆ ನೋಡಲ್ಲ. ಸೊ ಈ ಥರ ಒಂದು ಏನಾಗುತ್ತೆ ಹಂಡ್ರೆಡ್ ಪರ್ಸೆಂಟಾಗಿ ಆಗುತ್ತೆ. ಸೊ ನಾವು ಬೇರೆ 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 ವೀಡಿಯೋಸ್ಗಳನ್ನು ಹಾಕ್ತಾ ಬರ್ತೀವಿ. ಆವಾಗ ಸ್ವಲ್ಪ ದಿನ ಆದಾದ ಮೇಲೆ ಆ ಒಂದು ಸಬ್ಸ್ಕ್ರೈಬರ್ ಏನಾಗುತ್ತಪ್ಪ ಅಂದರೆ ಫ್ರೀಸ್ ಆಗಿಬಿಡ್ತಾನೆ. ಸೊ ಅಂದರೆ ಈ ಥರ ಒಂದು ಕೆಲಸ ನಡೆಯುತ್ತೆ. ಅಂತಂದರೆ ಏನಾಗುತ್ತೆ, ನಾವು ಒಂದೇ ಟಾಪಿಕಲ್ಲಿ ವೀಡಿಯೋಸ್ನ ಮಾಡ್ಕೊತಾ ಬಂದ್ವಪ್ಪ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಡೀತಾ ಬರುತ್ತೆ. ಸೊ ಇಲ್ಲ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಆ ಒಂದು ಸಬ್ಸ್ಕ್ರೈಬರ್ ಫ್ರೀಸ್ ಆಗಿಬಿಡ್ತಾರೆ. ಸೊ ಯಾವುದೇ ಕಾರಣಕ್ಕೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಹಂಡ್ರೆಡ್ ಪರ್ಸೆಂಟ್ ಆಗಿ Dead ಆಗೋಕ್ಕೆ ಚಾನ್ಸ್ ಇಲ್ಲ. ಸೊ ನೀವು ಇನ್ ಕೇಸ್ ನೀವು ಹಂಡ್ರೆಡ್ ಪರ್ಸೆಂಟ್ ಆಗಿ ಡೈಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿದ್ದೀರಾ ಅಂತಂದರೆ ಯಾವುದೇ ಕಾರಣಕ್ಕೂ Dead ಆಗಲ್ಲ. ಸೊ ನೀವು ಕೆಲಸನ ನೀವು ಮಾಡ್ತಾ ಇರಿ. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಾಗಿ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋ ಅಂತ ಹೇಳ್ತಾ thank you so much.